ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲಿದೆ ಇಲ್ಲಿ. ಹಾಗೆಯೇ ನಾನು ಒಬ್ಬಳು ಬಂದೆ ಅಂತೇಳಿ ನೀವು ಅಂದ್ಕೋಬೇಡಿ, ನಾನು ಒಬ್ಬಳು ಬಂದು. Hi, hello, welcome back my YouTube channel. ಯಾರೆಲ್ಲ ಹೊಸೊಬ್ಬರು ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ನಾವು ಹಾಕುವ ವಿಡಿಯೋವನ್ನು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ನಾನು ಎಲ್ಲಿದ್ದೇನೆ ಗೊತ್ತಾ? ನೋಡಿ, ನಾನಿವತ್ತು ಕಾಡಿಗೆ ಬಂದಿದ್ದೇನೆ ಅಂದ್ಕೊಂಡ್ರಾ? ಖಂಡಿತವಾಗ್ಲೂ ಕಾಡಿಗೆ ಬಂದಿಲ್ಲ. ನಮ್ಮ ಮನೆ ಪಕ್ಕದಲ್ಲಿ ಇದು ಪ್ಲೇಸ್ ಇರೋದು. ತುಂಬ ಸಲ ಇಲ್ಲಿ ಲೈವ್ ಮಾಡಿದ್ದೇನೆ, ತುಂಬ ಸಲ ಲೈವ್ ಮಾಡ್ಕೊಂಡು ಕೂತಿದ್ದೇನೆ ಸಂಜೆ ಹೊತ್ತಲ್ಲಿ. ಸಂಜೆ ಹೊತ್ತಲ್ಲಿ ಇಲ್ಲಿ ತುಂಬ ಗಾಳಿ ಬರುತ್ತೆ ನೋಡಿ, ಇವಾಗಲೂ ಗಾಳಿ ಬರ್ತಾಯಿದೆ, ತುಂಬ ಚೆನ್ನಾಗಿ ಗಾಳಿ ಬರ್ತಾಯಿದೆ. ನಾನು ಒಬ್ಳು ಬಂದೆ ಅಂತ ಅಂದ್ಕೋಬೇಡಿ, ನಾನು ಒಬ್ಬಳು ಬಂದಿಲ್ಲ, ನನ್ನೊಟ್ಟಿಗೆ ಇನ್ನೊಬ್ಬರು ಬಂದೇ ಬರ್ತಾರೆ. ಡೈಲಿ ನಾನು ವೀಡಿಯೋ ಮಾಡುವಾಗ ನಾನು ಕರ್ಕೊಂಡು ಬಂದೇ ಬರ್ತೀನಿ. ಇನ್ನೊಬ್ಬರ ನಮ್ಮ ಸಿಸ್ಟರ್ಸ್ನಾಗಲಿ ಬ್ರದರ್ಸ್ನಾಗಲಿ ತಗೊಂಡು ಬರ್ತೀನಿ. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ನಾನು ಏನು ತಗೊಂಡು ಬಂದಿದ್ದೀನಿ ಅಂಥದ್ದು ಏನಿದೆಯಪ್ಪ ಅಂತೇಳಿ ಅನ್ಕೋತಾ ಇದ್ದೀರಾ. ಇವಳೇನು ಗುಡ್ಡದಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ತಾಳೆ ಅಂತೇಳಿ. ನನ್ನ ಇದು ಫೇವ್ರೆಟ್ ಪ್ಲೇಸ್ ಅಂತ ಹೇಳ್ಬೋದು. ಸಂಜೆ ಹೊತ್ತಿದ್ದು ನಾನು ಕೂತ್ಕೊಳ್ಳುವಂಥ ಪ್ಲೇಸ್ ನೋಡಿ. ಈ ಪ್ಲೇಸಲ್ಲಿ ನಾನು ಕೂತ್ಕೋತೀನಿ, ಗಾಳಿ ಎಲ್ಲ ಬರ್ತಾ ಇರುತ್ತೆ, ತುಂಬ ಚೆನ್ನಾಗಿ ಗಾಳಿ ಇರುತ್ತೆ. ಇವಾಗ ಸ್ವಲ್ಪ ಇವತ್ತು ಬೇಗ ಬಂದಿದ್ದೇನೆ, ಅದಕ್ಕೋಸ್ಕರ ಸ್ವಲ್ಪ ಬಿಸಿಲಿದೆ. ಹಾಗೆಯೇ ನಾನಿವತ್ತು ಕರ್ಕೊಂಡು ಬಂದಂಥ ಸಿಸ್ಟರ್ ಯಾರು ಅಂತ ನೋಡ್ತಾ ಇದ್ದೀರಾ, ನಮ್ಮ Shreya army sister. Shreya army sister ಅವರ ಚಾನೆಲ್ಗೆ ಯಾರೆಲ್ಲ ಹೋಗಿಲ್ಲ, ಒಂದು ಸಾರಿ ಹೋಗಿ ವಿಸಿಟ್ ಕೊಡಿ. ಚೆನ್ನಾಗಿ ವಿಡಿಯೋಸ್ ಮಾಡ್ತಾರೆ, ಎಜುಕೇಷನ್ ಬಗ್ಗೆ ಹೇಳಿಕೊಡ್ತಾರೆ. ಅವರ ಚಾನಲಲ್ಲಿ ಎಜುಕೇಷನ್ ಬಗ್ಗೆ ಇರುತ್ತೆ. ಹೋಗಿ ಅವರ ಚಾನೆಲ್ಗೆ, ಆರ್ಮಿ ಶ್ರೇಯಾ ಸಿಸ್ಟರ್ ಅವರ ಚಾನಲಲ್ಲಿ ಬಂದುಬಿಟ್ಟು 1.6K subscriber ಆಗಿದ್ದಾರೆ ನೋಡಿ ಅವರಿಗೆ. ಹಾಗೆಯೇ ವೀಡಿಯೋಸ್ ಹಾಕ್ತಾ ಇದ್ದಾರೆ, 338 ವೀಡಿಯೋಸ್ ಹಾಕಿದ್ದಾರೆ. ಸಾರಿ, ಸ್ವಲ್ಪ ಲೇಟ್ ಆಯಿತು. ನಾನು ನಿಮ್ಮ ಚಾನೆಲ್ನ ನಾನು ಪ್ರಮೋಟ್ ಮಾಡುವಾಗ ಬೇಜಾರು ಮಾಡ್ಕೋಬೇಡಿ. ಒಂದೊಂದೇ ಕೆಲಸ ಇರುತ್ತೆ, ಹಾಗೆ ನನಗೂ ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ ಅಲ್ವಾ. ಹಾಗೆಯೇ ನೋಡಿ, ಇಲ್ಲಿ ಸಿಕ್ಕಾಪಟ್ಟೆ ಸೆಕೆ ಅಂತೂ ಸೆಕೆ ಆಗ್ತಾಯಿದೆ. ಸ್ವಲ್ಪ ಬಿಸಿಲಿಗೆ ಬಂದಿದ್ದೇನೆ, ಅದಕ್ಕೋಸ್ಕರ ನಾನು ಸ್ಕ್ರೀನ್ ಮೇಲೆ ಅವರ ಚಾನೆಲ್ ಕೊಟ್ಟಿರ್ತೇನೆ, ನೀವು ಅವರ ಚಾನೆಲ್ಗೆ ಹೋಗಿ. ಹಾಗೆಯೇ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ ಅವರ ಚಾನಲ್ ಲಿಂಕನ್ನು, ದಯವಿಟ್ಟು ಹೋಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋಸ್ ನೋಡಿ, ಅವರಿಗೆ ವೀಡಿಯೋಸ್ಗೊಂದು ಒಳ್ಳೆ ಕಮೆಂಟ್ ಬರೆಯಿರಿ, ವಿಡಿಯೋ ಬಗ್ಗೆ ಕಮೆಂಟ್ ಬರೆಯಿರಿ. ಖಂಡಿತ ನಿಮ್ಮ ಚಾನೆಲ್ಗೆ ಅವರು ಬಂದೇ ಬರ್ತಾರೆ. ನೋಡಿ, ಇಲ್ಲ ಚಿಕ್ಕದೊಂದು ಮನೆ ಕಟ್ಟಿದ್ದಾರೆ, ಮನೆ ಕಟ್ಟಿಟ್ಟಿದ್ದಾರೆ.
ನಾವು ಅಲ್ಲಿಗೇನೆ ಹೋಗುವ. ಬಿಸಿಲು ಸಿಕ್ಕಾಪಟ್ಟೆ ಇದೆ, ಅದಕ್ಕೋಸ್ಕರ. ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ಅವರ ಚಾನಲನ್ನು, ಸಬ್ಸ್ಕ್ರೈಬ್ ಮಾಡ್ಕೋತೀರಲ್ವ? ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೋತೀರಂತ ನಾನು ಅಂದ್ಕೊಂಡಿದ್ದೀನಿ, ಓಕೆನಾ? ಈ ಪ್ಲೇಸನ್ನು ನೋಡ್ತಾ ಇರಿ. ಹಾಗೆಯೇ ಸ್ಕ್ರೀನ್ ಮೇಲೆ ಅವರ ಚಾನೆಲ್ ಬಗ್ಗೆ ಚಾನೆಲ್ನ ಸ್ಕ್ರೀನ್ ಹಾಕಿರ್ತೀನಿ, ಅವರ ಚಾನೆಲ್ಗೆ ಹೋಗಿ ಒಂದು ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಎಲ್ಲರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಒಬ್ರಿಗೊಬ್ಬರು ಕೋಪ ತಾಪ ಅದೆಲ್ಲ ಇಟ್ಕೋಬೇಡಿ, ಒಳ್ಳೆ ಮನಸ್ಸಿನಿಂದ ಸಪೋರ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಎಲ್ಲರೂ ಮುಂದಕ್ಕೆ ಬರಲಿ ಅಂತ ನಾನು ಕೇಳ್ಕೊತೀನಿ. ಇಲ್ಲಿ ನೋಡಿ, ಇದಕ್ಕೆ ಏನಂತಾರೆ, ನಾವು ಓಂತಿ ಅಂತೀವಿ, ನೀವೇನಂತೀರಾ? ಓಡ್ತು. ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ ಅವರ ಚಾನೆಲ್ ಲಿಂಕ್. ಹಾಗೆಯೇ ನಮ್ಮ ಪ್ಲೇಸನ್ನು ನೋಡಿ, ಈ ಥರ ಇರುತ್ತೆ ಪ್ಲೇಸ್. ಅವರ ಚಾನೆಲ್ನ ಲಿಂಕ್ ಕೊಟ್ಟಿರ್ತೇನೆ, ಯಾರೇ ಆಗಲಿ ಅವ್ರಿಗೆ ಯಾಕೆ ನಾವು ಸಬ್ಸ್ಕ್ರೈಬ್ ಮಾಡಬೇಕು ಆ ಥರ ಎಲ್ಲ ಎನಿಸಬೇಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನಗೂ ಸಪೋರ್ಟ್ ಮಾಡಿ, ಹಾಗೆಯೇ ವೀಡಿಯೋಸ್ ನೋಡ್ತಾ ಇರಿ, ಹೊಸ ಹೊಸ ವೀಡಿಯೋದೊಂದಿಗೆ ಬರ್ತಾ ಇರ್ತೀನಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ನಮ್ಮ ಮನೇಲಿ ಸ್ವಲ್ಪ ಮಕ್ಕಳದ್ದು ಗಲಾಟೆ ಇರುತ್ತೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಹೊರಗಡೆ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ನಾನು ನಮ್ಮ ಮನೆ ಪಕ್ಕದಲ್ಲೇ, ಏನು ದೂರ ಇಲ್ಲ. ನೋಡಿ, ಬೆವರು ಇಳಿತಾ ಇದೆ ಅಂತೂ ಇಲ್ಲಿ ಹೊರಗಡೆ ಬಂದು ಈ ಪ್ಲೇಸನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಸ್ಕ್ರೀನ್ ಮೇಲೆ ಅವರ ಚಾನೆಲ್ ಬರ್ತಾ ಇರುತ್ತೆ, ಓಕೆನಾ? ಆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವ್ರಿಗೆ ಸಪೋರ್ಟ್ ಮಾಡಿ, ಅವರೆಲ್ಲರಿಗೂ ಸಪೋರ್ಟ್ ಮಾಡುವವರು. ಇವಾಗ ನಾನು ಸ್ವಲ್ಪ ಬ್ಯುಸಿಯಾಗಿದ್ದ ಕಾರಣ ನನಗೂ ಸ್ವಲ್ಪ ಸಪೋರ್ಟ್ ಮಾಡೋದು ಕಷ್ಟ ಆಗ್ತದೆ, ಅದಕ್ಕೋಸ್ಕರ ವೀಡಿಯೋ ಮಾಡಿ ಹಾಕ್ತೀನಿ. ದಯವಿಟ್ಟು ಯಾರ್ಯಾರ ಚಾನೆಲ್ಗೆ ಯಾರ ಚಾನೆಲ್ ಪ್ರಮೋಟ್ ಮಾಡಬೇಕಾ ಅವ್ರು ಹೇಳಿ, ನಾನು ಖಂಡಿತ ಪ್ರಮೋಟ್ ಮಾಡ್ತೀನಿ. ಹಾಗೆಯೇ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ, ಓಕೆನಾ? ಖಂಡಿತ ನೀವು ಸಪೋರ್ಟ್ ಮಾಡ್ತೀರ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಇಲ್ಲಿಯ ತನಕ ನೀವು ಸಪೋರ್ಟ್ ಮಾಡಿದ್ರೆ, ಸಪೋರ್ಟ್ ಮಾಡಿಲ್ಲ ಅಂತ ನಾನು ಯಾವತ್ತೂ ಹೇಳಿಲ್ಲ. ಸಪೋರ್ಟ್ ಮಾಡಿದ್ರೆ ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಆ್ಯಡ್ ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿ, ನಮ್ಮಂಥವ್ರನ್ನು ಕೂಡ ಬೆಳೆಸಿ ಬೆಳೆಸಿ ಅಂತ ಹಾರೈಸ್ತೀನಿ, ಕೇಳ್ತೀನಿ, ಹಾರೈಸ್ತಿಲ್ಲ, ಕೇಳ್ಕೊತೀನಿ ನಿಮ್ಮ ಹತ್ರ, ಓಕೆನಾ? ಇದು ಇನ್ನೂ ಸ್ವಲ್ಪ ಲೇಟ್ ಆಗಬೇಕು ಇಲ್ಲಿ ಜಾಗದಲ್ಲಿ ಕೂತ್ಕೋಬೇಕಂದ್ರೆ. ಇಷ್ಟು ಬೇಗ ಬಂದು ಕೂತ್ಕೊಂಡ್ರೆ ಬಿಸಿಯಲ್ಲಿ ಕಾಯ್ಬೋದು. ಇವಾಗಂತೂ ಸಖತ್ತಾಗಿದೆ ಅಲ್ವ, ಅದಕ್ಕೋಸ್ಕರ ಸಖತ್ತಾಗಿದೆ ಬಿಸಿಲು.
ಡಿಸ್ಕ್ರಿಪ್ಷನಲ್ಲಿ ಅವರ ಲಿಂಕನ್ನು ಕೊಟ್ಟಿರ್ತೀನಿ, ಹಾಕ್ಕೊಳ್ಳಿ, ನೋಡ್ಕೊಳ್ಳಿ. ಅವರ ಚಾನಲ್ಗೆ ಹೋಗಿ, ದಯವಿಟ್ಟು ದಯವಿಟ್ಟು ಹೋಗಿ. ನಾವೊಂದು ಚಾನಲ್ ಸಹ ಪ್ರಮೋಟ್ ಮಾಡ್ತಾ ಇದ್ದೀವಿ ಅಂದರೆ ಅವರ ಚಾನಲ್ಗೂ ಹೋಗಿ ಸಪೋರ್ಟ್ ಮಾಡಿ ಅಂತ. ಅವರ ವೀಡಿಯೋಸ್ ಚೆನ್ನಾಗೇ ಹಾಕ್ತಾರೆ, ನೋಡಿ, ನೀವೇ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹೆಚ್ಚಿನವ್ರಿಗೆ ಅವ್ರದ್ದು ಪರಿಚಯ ಇರಬೇಕು. ಯಾರ್ಯಾರಿಗೆ ಪರಿಚಯ ಇಲ್ಲ, ನೀವು ಹೋಗಿ ಅವರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೈಟಲ್ ಹತ್ರ ಅವ್ರದ್ದು ಲಿಂಕ್ ಹಾಕಿರ್ತೀನಿ, ಹಾಗೆಯೇ ಡಿಸ್ಕ್ರಿಪ್ಷನಲ್ಲೂ ಲಿಂಕ್ ಹಾಕಿರ್ತೀನಿ, ಹೋಗಿ ಜಾಯಿನ್ ಹಾಕ್ಕೊಳ್ಳಿ, ಓಕೆನಾ? Thank you, thank you so much. ಇಲ್ಲಿಯ ತನಕ ಸಪೋರ್ಟ್ ಮಾಡ್ತಾ ಇದ್ರೆ ಇನ್ನಿನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Bye bye, take care. Next ವೀಡಿಯೋದಲ್ಲಿ ಸಿಗುವ. ಬಾಯ್ ಬಾಯ್. ಅವರ ಚಾನಲಲ್ಲೇ ಅವರು ನೋಡಿ ಎಜುಕೇಷನ್ ಬಗ್ಗೆ ಹೇಳಿಕೊಡ್ತಾರೆ. ನೋಡ್ತಾ ಇದ್ದೀರಲ್ವಾ, ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಅವರೇ ಶ್ರೇಯಸ್ ಸಿಸ್ಟರ್. ನೀವು ಚಾನೆಲ್ಗೆ ಹೋಗಿ ಸಪೋರ್ಟ್ ಮಾಡಿ. Thank you.